ಸಂಪೂರ್ಣವಾಗಿ ನಿವಾರಣೆ ಮಾಡುವಂಥ ಶಕ್ತಿ ನಮಗೆ ಬರುತ್ತೆ. ಕಣ್ಣುಗಳು ತುಂಬ ಸೂಕ್ಷ್ಮವಾಗುತ್ತೆ. ವಿಷ್ಣುವಿನ ವಾಹನ. ಆದರೆ ಕೆಲವೊಬ್ಬರಿಗೆ ಬ್ಲ್ಯಾಕ್‌ಮ್ಯಾಜಿಕ್ ಅಂತ ಆಗಿರುತ್ತೆ. ಓ ನಮಸ್ಕಾರ ಆತ್ಮೀಯರೇ, Hamsa yoga ದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಇಂದಿನ ವಿಷಯ ಮುಂದುವರಿದಂಥ ಮುದ್ರೆಯ ಭಾಗ. ಈಗಾಗಲೇ ಒಂದು ಮುದ್ರೆ ಹೇಳಿರುವಂಥದ್ದು, ಅದು ಯಾವುದಪ್ಪ ಅಂತಂದರೆ ಗರುಡ mudra. ಇನ್ನೊಂದು ರೀತಿಯಲ್ಲಿ ಗರುಡ ಮುದ್ರೆಯನ್ನು ಮಾಡುವಂಥದ್ದು ಕೂಡ ವಾಡಿಕೆಯಲ್ಲಿದೆ. ಗರುಡ ಎಂದಾಕ್ಷಣ ವಾಹನ. ಯಾವ ವಾಹನ? ವಿಷ್ಣುವಿನ ವಾಹನ. ಅತ್ಯಂತ ಭಾರವಾಗಿರುವಂಥ ಭಗವಾನ್, ಅವನನ್ನು ಓರುವಂಥ ಈ ವಾಹನ. ಆ ವಾಹನಕ್ಕೆ ಅನೇಕ ರೀತಿಯಾದ ಶಕ್ತಿಗಳು ಆ ಗರುಡನಿಗೆ. ಸುದರ್ಶನ ಚಕ್ರವನ್ನು ಎತ್ತುವುದಕ್ಕೆ ಯಾರ ಕೈಲಿ ಕೂಡ ಸಾಧ್ಯವಾಗುವುದಿಲ್ಲ. ಆದರೆ ಭಗವಂತ ವಿಷ್ಣು ಒಂದು ಕೈಯಲ್ಲಿ ಒಂದು ಬೆರಳಲ್ಲಿ ಹಿಡಿದಿರ್ತಾನೆ. ಅಂತಹ ಭಗವಂತನನ್ನು ಓರುವುದಕ್ಕಾಗಿ, ವಾಹನ ರೂಪದಲ್ಲಿ ಚಲಿಸುವುದಕ್ಕಾಗಿ ಗರುಡ. ಅದಕ್ಕಾಗಿ ಆ ಗರುಡನಿಗೆ ಎಷ್ಟು ಶಕ್ತಿ ಇರುತ್ತೆ, ಅದೇ ರೀತಿ ಕೂಡ ನಮಗೂ ಕೂಡ ಶಕ್ತಿ ಬೇಕು ಅಂದಾಗ ಈ ಮುದ್ರೆಯನ್ನು ಮಾಡಬೇಕಾಗುತ್ತೆ. ಕಣ್ಣುಗಳು ತುಂಬ ಸೂಕ್ಷ್ಮವಾಗುತ್ತೆ. ಕಣ್ಣಿನ ದೃಷ್ಟಿ ಅಷ್ಟೇ ಅಲ್ಲದೆ ಮನುಷ್ಯನಿಗೆ ಧೈರ್ಯ, ಪ್ರತಿ ಒಂದು ಕೆಲಸದಲ್ಲಿ ಧೈರ್ಯ ಇರಬೇಕು. ಧೈರ್ಯಂ ಸರ್ವತ್ರ ಸಾಧನಂ ಅಂತ ಹೇಳ್ತಾರೆ. ಧೈರ್ಯ ಇಲ್ಲದೆ ಇದ್ದರೆ ಏನೇ ಮಾಡೋದಕ್ಕೆ ಹೋದರೂ ಕೂಡ ಎಡರು ತೊಡರೇ ನಮಗೆ ಆಗುವಂಥದ್ದು. ಅಂತಹ ಎಡರು ತೊಡರುಗಳನ್ನು, ವಿಘ್ನಗಳನ್ನು ಸಂಪೂರ್ಣವಾಗಿ ನಿವಾರಣೆ ಮಾಡುವಂಥದ್ದು ಈ garuda mudra. ಈಗ ಗರುಡ ರೆಕ್ಕೆಯನ್ನು ಹಾಡಿಸುತ್ತಾ ಹೀಗೆ ಮುಂದೆ ಹೋದಾಗ ಅತ್ಯಂತ ವೇಗವಾಗಿ ಬರುವಂಥದ್ದು ಗಾಳಿ. ವಿಮಾನ ಹೇಗೆ ಒಂದು ಪಟ್ಟಾದರೆ ಇದರ ನೂರು ಪಟ್ಟು ವೇಗ ಜಾಸ್ತಿ ಇರುತ್ತೆ ಈ ಗರುಡನಿಗೆ. ಅಂದರೆ ಗಾಳಿಯನ್ನು ಹೇಗೆ ಚದುರಿಸಿ ಮುಂದೆ ನುಗ್ಗುತ್ತೆ, ಅದೇ ರೀತಿ ಆ ಮುದ್ರೆಯನ್ನು ಮಾಡಿದಾಗ ಕೂಡ ನಾವು ಎಡರು ತೊಡರುಗಳನ್ನು ಸಂಪೂರ್ಣವಾಗಿ ನಿವಾರಣೆ ಮಾಡುವಂಥ ಶಕ್ತಿ ನಮಗೆ ಬರುತ್ತೆ.
ವಿಘ್ನಗಳು, ಅನೇಕ ವಿಘ್ನಗಳು ಯಾವುದೇ ಬೇಕಾದರೂ ಇರಲಿ, ಎಂಥ ವಿಘ್ನಗಳಿರಲಿ, ಆದರೆ ಕೆಲವೊಬ್ಬರಿಗೆ ಬ್ಲ್ಯಾಕ್‌ಮ್ಯಾಜಿಕ್ ಅಂತ ಆಗಿರುತ್ತೆ, ಹಾಗೆ ಕೆಲವೊಬ್ಬರಿಗೆ ಮಾಟ ಮಾಡಿಸಿರ್ತಾರೆ ಅನ್ನುವಂಥದ್ದಿರುತ್ತೆ. ಏನೇ ತೊಂದರೆಗಳನ್ನು ಯಾರೇ ಏನೇ ಪರಿಚ್ಕೊಂಡಿರಲಿ, ನಿಮಗೆ ಅದು ತಟ್ಟದೇ ರೀತಿಯಲ್ಲಿ ಕಾಪಾಡುತ್ತೆ ಈ ಗರುಡ mudra. ಈಗ ಆ ಮುದ್ರೆಯನ್ನು ಹೇಗೆ ಮಾಡಬೇಕಂತ ನೋಡೋಣ ಈಗ ನಿಧಾನಕ್ಕೆ. ಮೊದಲಿಗೆ ಎರಡೂ ಕೈಗಳನ್ನು ವಿರುದ್ಧ ದಿಕ್ಕಿನಲ್ಲಿ ಈ ರೀತಿ ಇಟ್ಕೋಬೇಕಾಗುತ್ತೆ. ಮೊದಲು ಕಿರಿಬೆರಳನ್ನು ತುದಿಗೆ ಈ ರೀತಿ ಲಾಕ್ ಮಾಡಬೇಕಾಗತ್ತೆ. ಆ ನಂತರ ಈ ಇಂಡೆಕ್ಸ್ ಫಿಂಗರ್ ಅಂತ ಏನಿದೆಯಲ್ಲ ಇದನ್ನು ಈ ರೀತಿ ಲಾಕ್ ಮಾಡಬೇಕಾಗತ್ತೆ ತುದಿಗಳಿಗೆ ಕರೆಕ್ಟಾಗಿ ಈ ರೀತಿ ಬರುತ್ತೆ. ಈ ಹೆಬ್ಬೆರಳುಗಳು ಫ್ರೀಯಾಗಿರಬೇಕು, ಇವೆರಡು ಫ್ರೀ ಇರಬೇಕು. ಈ ರೀತಿ ಮೂವ್ಮೆಂಟ್ ಆಗ್ತಾ ಇರುತ್ತೆ ಇದು. ಈ ಪೊಸಿಷನಲ್ಲಿ ಬೇಕಾದ್ರೆ ಇಟ್ಕೋಬೋದು, ಈ ಪೊಸಿಷನ್ ಬೇಕಾದರೆ ನೀವು ಇಟ್ಕೋಬೋದು, ತೊಂದರೆ ಏನಿಲ್ಲ. ಎದೆಯ ಪಕ್ಕಕ್ಕೆ ಇಟ್ಟು ಮಾಡಬೇಕಾಗುತ್ತೆ. ಆದರೆ ಕೆಲವೊಬ್ಬರಿಗೆ ಭುಜಗಳ ಸಾಮರ್ಥ್ಯ ಕಮ್ಮಿ ಇರುತ್ತೆ ಅಂದಾಗ ಈ ಪೊಸಿಷನ್ ಇಲ್ಲದೇ ಈ ಸಹಜವಾಗಿ ಈ ರೀತಿ ಹಿಡಿದು ಮಾಡುವಂಥದ್ದು. ಇದನ್ನು ದಿನಕ್ಕೆ ಇಪ್ಪತ್ತು ನಿಮಿಷಗಳ ಕಾಲ ಮಾಡಿದರೆ ಸಾಕಾಗುತ್ತೆ. ಅಂದರೆ ಕಂಟಿನ್ಯೂ ಆಗಿ ಮಾಡುವಂಥದ್ದಲ್ಲ. ಇದನ್ನು ಧ್ಯಾನದಲ್ಲಿ ಮತ್ತು ಪ್ರಾಣಾಯಾಮದಲ್ಲಿ, ವಿಶೇಷವಾಗಿ ಸುಖ ಪ್ರಾಣಾಯಾಮದಲ್ಲಿ ಅದ್ಭುತವಾದಂಥ ಲಾಭ ನಿಮಗೆ ಸಿಗುತ್ತೆ. ಸುಖ ಪ್ರಾಣಾಯಾಮ ಅಂದ ತಕ್ಷಣ ನಿಮಗೆ ಕಷ್ಟ, ತುಂಬ ಕಷ್ಟ ಏನೂ ಇಲ್ಲ. ಡೀಪ್ ಇನ್ಹಲೇಷನ್ ಮಾಡುವಂಥದ್ದು, ಹಾಗೆ ಎಕ್ಸೇಲ್ ಮಾಡುವಂಥದ್ದು. ಮತ್ತೊಮ್ಮೆ ತೋರಿಸ್ತೀನಿ ನೋಡ್ಕೊಳ್ಳಿ. ಈಗ ಕಿರಿಬೆರಳನ್ನು ಈ ರೀತಿ ಲಾಕ್ ಮಾಡೋ, ಕೈಗಳನ್ನ ಈ ರೀತಿ ಇಟ್ಕೋಬೇಕು. ಆನಂತರ ಕಿರಿಬೆರಳು ಲಾಕ್ ಮಾಡಬೇಕು. ಆನಂತರ ಈ ಬೆರಳಿದೆಯಲ್ಲ ಈ ರೀತಿ ಲಾಕ್ ಮಾಡ್ಕೋಬೇಕು. ಈಗ ಆನಂತರ ಕೈಗಳನ್ನು ಈ ರೀತಿ ರಿವರ್ಸ್ ಮಾಡಬೇಕು. ಇಷ್ಟೇ ಗರುಡ ಮುದ್ರೆ. ಇನ್ನೇಲ್ ಮಾಡೋ ಟೈಮಲ್ಲಿ ಈ ರೀತಿ ಬರಬೇಕು, ಎಕ್ಸೇಲಲ್ಲಿ ಈ ರೀತಿ ಕೆಳಗಡೆ ಬರಬೇಕು. ಈಗ ಈ ಮುದ್ರೆಯನ್ನು ಈ ರೀತಿ ಅಭ್ಯಾಸ ಮಾಡ್ತೀನಿ. ಇದನ್ನು ಯಾವ ರೀತಿ ಮಾಡಬೇಕಂತೇಳಿ ತೋರಿಸ್ತೀನಿ. ಈಗ ಡೀಪ್ ಇನ್ಹೇಲೇಷನ್ ಈಗ ಒಳಗಡೆ ಬರುತ್ತೆ, ಎಕ್ಸೇಲ್ ಈಗ ಬರುತ್ತೆ ಅಂತ ಹೇಳಿದೆ. ಸಹಜವಾಗಿ ಕಣ್ಣುಗಳನ್ನ ಮುಚ್ಚಿರಬೇಕು. ಡೀಪ್ ಇನ್ನೇಲ್ ಅಂದಾಗ ಈ ರೀತಿ ಒಳಗಡೆ ಬರಬೇಕು, ಎಕ್ಸೇಲ್ ಕೆಳಗಡೆ, ಇನ್ನೇಲ್ ಎಕ್ಸೇಲ್ ಕೆಳಗಡೆ, ಈ ರೀತಿ ಇಪ್ಪತ್ತೊಂದು ಬಾರಿ ಆದ ನಂತರ ಸಹಜವಾಗಿ ಈ ಮುದ್ರೆಯನ್ನು ಹಿಡಿದು ಸಹಜವಾಗಿ ಕೂತ್ಕೊಳ್ಳುವಂಥದ್ದು. ಮತ್ತು ಇನ್ನೊಮ್ಮೆ ಅದೇ ರೀತಿ ಮುದ್ರೆಯನ್ನು ಹಿಡಿಯುವಂಥದ್ದು, ಮತ್ತೆ ಇಪ್ಪತ್ತೊಂದು ಬಾರಿ ಹಾಗೆ ಸುಖ ಪ್ರಾಣಾಯಾಮವನ್ನು ಮಾಡುವಂಥದ್ದು. ಈ ರೀತಿ ಮೂರು ಸುತ್ತುಗಳನ್ನು ಮಾಡ್ತಾ ಮಾಡ್ತಾ ಮೆಡಿಟೇಟ್ ಮಾಡುವುದರಿಂದ ನಿಮಗೆ ಉತ್ತಮವಾದಂಥ ಲಾಭದಾಯಕ ನಿಮ್ಮದಾಗುತ್ತೆ. ಈಗ ಈಗಿಟ್ಟು ಬೇಕಾದರೆ ಕೂತ್ಕೋಬೋದು, ತೊಂದರೆ ಇಲ್ಲ. ಇನ್ನೇಲ್ ಈಗ ತಗೊಳ್ತದೆ, ಎಕ್ಸೇಲ್ ಕೆಳಗಡೆ ಹೀಗೆ, ಇನ್ನೇಲ್ ಎಕ್ಸೇಲ್, ಇನ್ನೇಲ್ ಎಕ್ಸೇಲ್, ಈಗ ಇಪ್ಪತ್ತೊಂದು ಬಾರಿ ಆಗುತ್ತೆ. ಆನಂತರ ಸಹಜವಾಗಿ ಈ ರೀತಿ ಕೂತ್ಕೊಂಡು ಈ ಹುಬ್ಬುಗಳ ಮಧ್ಯದಲ್ಲಿ ನಿಮ್ಮ ಗಮನವನ್ನು ಕೇಂದ್ರೀಕರಿಸುತ್ತಾ ಗರುಡನನ್ನು ನೆನಪು ಮಾಡ್ಕೋಬೇಕು. ಹುಬ್ಬುಗಳ ಮಧ್ಯದಲ್ಲಿ ಆ ಗರುಡ ಇದ್ದಾನೆ ಎನ್ನುವಂಥ ರೀತಿಯಲ್ಲಿ ಕಲ್ಪನೆ ಮಾಡಿಕೊಂಡು ಸ್ವಲ್ಪ ಹೊತ್ತು ಹಾಗೆ ಕೂತ್ಕೋಬೇಕು. ಇದೇ ರೀತಿ ಮೂರು ಸುತ್ತುಗಳನ್ನು ಪೂರ್ಣ ಪ್ರಮಾಣದಲ್ಲಿ ಮುಗಿಸಿದಾಗ ನಿಮಗೆ ಉತ್ತಮವಾದಂಥ ಅನುಭವ ನಿಮಗೆ ಆಗುತ್ತೆ. ಈ ಮುದ್ರೆಯನ್ನು ಅಭ್ಯಾಸ ಮಾಡುವುದಾದರೆ ಪೂರ್ವಾಭಿಮುಖ, ಉತ್ತರಾಭಿಮುಖವಾಗಿ ಮಾಡುವಂಥದ್ದು. ದೇವಸ್ಥಾನದಲ್ಲಿ ಕೂಡ ಮಾಡಬಹುದು ಈ ಮುದ್ರೆಯನ್ನು. ಇನ್ನೊಂದು ಪ್ರಕಾರದಲ್ಲಿ ಇರುವಂಥ ಈ ಗರುಡ ಮುದ್ರೆ ಈಗಾಗಲೇ ನಿಮಗೆ ಶಾರ್ಟ್ಸ್ ವಿಡಿಯೋದಲ್ಲಿ ಕೂಡ ಹಾಗೆ ವಿಡಿಯೋದಲ್ಲಿ ಕೂಡ ನಿಮಗೆ ತೋರಿಸಿದ್ದೀನಿ. ಈ ರೀತಿ ಬರುತ್ತೆ ಇನ್ನೊಂದು ಪ್ರಕಾರದ ಮುದ್ರೆ. ಈ ಉತ್ತಮವಾದಂಥ ಈ ಮುದ್ರೆ, ಪವರ್ಫುಲ್ ಆಗಿರುವಂಥ ಇಂತಹ ಮುದ್ರೆ, ಏನೇ ಎಡರು ತೊಡರುಗಳಿದ್ದರೆ ಈ ಸಹಜವಾದಂಥ ಈ ಮುದ್ರೆಯನ್ನು ದಿನಾಲೂ ಆಚರಣೆ ಮಾಡಿ ಉತ್ತಮವಾದಂಥ ಫಲಿತಾಂಶ ನಿಮ್ಮದಾಗುತ್ತೆ. ಕೆಲವೊಂದು ರೋಗಗಳಿಗೂ ಕೂಡ ಉತ್ತಮವಾದಂಥ ಲಾಭದಾಯಕ. ಮಾನಸಿಕವಾಗಿ ಇರುವಂತಹ ಗೊಂದಲಗಳು, ಕಿರಿಕಿರಿಗಳು, ಅನುಮಾನಗಳು, ಹಾಗೆ ಮನೆಯಲ್ಲಿ ದೋಷಪೂರಿತ ವಾತಾವರಣ ಏನಾದರೂ ನೆಗೆಟಿವ್ ಎನರ್ಜಿ ಇದ್ದರೆ ಅದನ್ನು ಕಂಪ್ಲೀಟಾಗಿ ನಿರ್ಮೂಲನೆ ಮಾಡಿ ನಿಮಗೆ ಉತ್ತಮವಾದಂಥ ಮಾರ್ಗದರ್ಶನ ಇದು ಕೊಡ್ತಾ ಬರುತ್ತೆ. ದಿನಾಲೂ ಅಭ್ಯಾಸ ಮಾಡಬೇಕು. ಇಂತಹ ಒಳ್ಳೆಯ ಮುದ್ರೆಗಳನ್ನು ಸತತವಾಗಿ ಅಭ್ಯಾಸ ಮಾಡುವುದರಿಂದ ನಿಮಗೆ ಎಲ್ಲಿಲ್ಲದ ಸಂತೋಷ ನಿಮ್ಮದಾಗುತ್ತೆ. ನೀವು ಮಾಡುವಂತಹ ವ್ಯವಹಾರಗಳಿಗೂ ಕೂಡ ಉತ್ತಮವಾದಂಥ ಲಾಭದಾಯಕ ನಿಮ್ಮದಾಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಷಯದೊಂದಿಗೆ ಮತ್ತೊಮ್ಮೆ ಸಿಗೋಣವೇ. ಅಲ್ಲಿವರೆಗೂ ನಗ್ನಗ್ತಾ ಇರಿ, ಖುಷಿಯಾಗಿರಿ, ಸಂತೋಷವಾಗಿರಿ. ಸಂತೋಷಕ್ಕೆ ಯಾವುದೇ ಕಾರಣಕ್ಕೂ ಧಕ್ಕೆ ಮಾಡದೆ ನಗ್ನಗ್ತಾ ಇರಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಓಂ ಶಾಂತ ಶಾಂತ ಶಾಂತಿ.
ವೀಕ್ಷಕರ ಗಮನಕ್ಕೆ ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯಗಳನ್ನು ಕಾಮೆಂಟ್ ಮುಖಾಂತರ ವ್ಯಕ್ತಪಡಿಸಬಹುದು. ಹಾಗೂ ನಿಮಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡಬೇಕು ಎಂದು ಅನಿಸಿದಾಗ ನಮ್ಮನ್ನು ಇಮೇಲ್ ಮುಖಾಂತರ ಸಂಪರ್ಕಿಸಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.